ಜಿಲ್ಲೆಯ ಪೊಲೀಸ್ ಇಲಾಖೆಯ ಅಂಗರಕ್ಷಕರನ್ನು ಬದಲಾವಣೆ ತಾರತಮ್ಯ ಖಂಡಿಸಿ ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಮನವಿ ಸಲ್ಲಿಸಿದ್ದು, 5 ವರ್ಷ ಮೇಲ್ಪಟ್ಟು ಒಂದೇ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸರನ್ನು ಸರ್ಕಾರದ ಆದೇಶದಂತೆ ವರ್ಗಾವಣೆ ಮಾಡದೆ ಹಾಗೆ ಇದ್ದು, ಕರ್ನಾಟಕ ರಾಜ್ಯ ಸರ್ಕಾರದ ಗೃಹ ಇಲಾಖೆಯು ಈಗಾಗಲೇ ಪೊಲೀಸ್ ಇಲಾಖೆಯು ಒಂದೇ ಠಾಣೆಯಲ್ಲಿ 5 ವರ್ಷಗಳಿಗಿಂತ ಹೆಚ್ಚಿನ ವರ್ಷ ಕಾರ್ಯನಿರ್ವಹಿಸುತ್ತಿರುವ ನೌಕರರನ್ನು ಬೇರೆಡೆ ವರ್ಗಾವಣೆ ಮಾಡಲು ಆದೇಶಿಸಿರುವುದರಿಂದ ಸ್ವಾಗತಾರ್ಹ. ಆದರೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ತಾವುಗಳು ಈಗಾಗಲೇ ಕೆಲವು ನೌಕರರನ್ನು ಮಾತ್ರ ವರ್ಗಾವಣೆ ಮಾಡಿದ್ದೀರಾ. ಇನ್ನು ಕೆಲವು ಠಾಣೆಗಳಲ್ಲಿ 10 ವರ್ಷಕ್ಕೂ ಮೇಲ್ಪಟ್ಟು ಒಂದೇ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಎಸ್ಪಿ ಕಚೇರಿಯಲ್ಲಿರುವ ಕಂಪ್ಯೂಟರ್ ಆಪರೇಟರ್, ಪೊಲೀಸ್ ಉಪಾಧೀಕ್ಷಕರ ಕಚೇರಿಯಲ್ಲಿ, ಚಿತ್ರದುರ್ಗ ನಗರ ಠಾಣೆಯಲ್ಲಿ, ಚಳ್ಳಕೆರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವವರು ಸೇರಿದಂತೆ ಚಳ್ಳಕೆರೆ, ಹೊಸದುರ್ಗ, ಮೊಳಕಾಲ್ಮೂರು, ಹೊಳಲ್ಕೆರೆ, ಚಿತ್ರದುರ್ಗ ಜಿಲ್ಲೆಯು ಸೇರಿದಂತೆ ಬಹಳಷ್ಟು ಸಿಬ್ಬಂದಿಗಳು ಒಂದೇ ಕಡೆ ಈಗಲೂ ಕೂಡ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಹಾಗೂ ರಾಜಕೀಯ ನಾಯಕರು, ಶಾಸಕರ, ಸಚಿವರ ಮತ್ತು ನಿಗಮ ಮಂಡಳಿ ಅಧ್ಯಕ್ಷರ, ಮಠಾಧೀಶರ ಬಳಿ ಇರುವ ಪೊಲೀಸ್ ಅಂಗರಕ್ಷಕರು ಸುಮಾರು 15 ವರ್ಷಗಳಿಂದ ಹೆಚ್ಚಿನ ಕಾಲ ಒಬ್ಬರಲ್ಲಿಯೇ ಕೆಲಸ ಮಾಡುತ್ತಿದ್ದು, ಇವರುಗಳನ್ನು ಈ ಕೂಡಲೇ ರಿಲೀವ್ ಮಾಡಿ ಬೇರೆಡೆ ವರ್ಗಾವಣೆ ಮಾಡಿ ಸಮಾನತೆಯ ನೌಕರಿಯನ್ನು ನೀಡುವಂತೆ ಆಗ್ರಹಿಸಿ ಎಸ್ಪಿ ಕಚೇರಿಯಲ್ಲಿ ಮನವಿ ಸಲ್ಲಿಸಲಾಯಿತು.
ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡು ಕೊಡಬೇಕು. ಈ ಪೊಲೀಸರ ಪರವಾಗಿ ಸರ್ಕಾರ ನಿಂತಿದೆ. ಎಷ್ಟೋ ಸುಧಾರಣೆಗಳು ಪೊಲೀಸ್ ಇಲಾಖೆಯ ಸುಧಾರಣೆಗಳಾಗಿದೆ. ನಾನೊಬ್ಬ ನೊಂದ ಪೊಲೀಸರ ಮಗನಾಗಿ ಮತ್ತು ವಿಜಯ ಸೇನೆಯ ಸಂಘಟನಾಕಾರ ಅಧ್ಯಕ್ಷನಾಗಿ ನಮ್ಮಲ್ಲಿ ವಿನಂತಿಸ್ಕೊಳ್ಳೋದು ಇಷ್ಟೇ. ಏನು 5-10 ವರ್ಷಗಳಿಂದ ಏನು ಇಲ್ಲೇನೆ ಮತ್ತೆ ಓಡಿ ಹೋಗಿ ಮತ್ತೆ ಅಲ್ಲೇನೆ ಬಂದು ಏನು ನೌಕರಿ ಮಾಡ್ತಾರೆ. ನಮ್ಮ ಡಿವಿಷನಲ್ಲೇ ಸರ್, ಬರೀ ನಗರದಲ್ಲೇ ಮೂರು ಮೂರು ಠಾಣೆ ಮುಗಿಸ್ಕೊಂಬಂದು ಇಲ್ಲೇ ಇದ್ದಾರೆ ಸರ್. ಇನ್ನು ಮೊನ್ನೆ ತಾಂಡ್ರ ಪಟ್ಟಿನೂ ಕೂಡ ಅವ್ರು. ದಯವಿಟ್ಟು ಎಲ್ಲರನ್ನೂ ಒಂದೇ ರೀತಿ, ಕಾಕಿ ಬಟ್ಟೆ ಅಂದಮೇಲೆ ಒಂದೇ ಸರ್. ದಯವಿಟ್ಟು ಎಲ್ಲರನ್ನೂ ವರ್ಗಾವಣೆ ಮಾಡಿರಿ. ಹೆಚ್ಚಿನದಾಗಿ ಅಂಗರಕ್ಷಕರನ್ನ ದಯವಿಟ್ಟು ರಿಲೀವ್ ಮಾಡಿ ಬೇರೆಯವ್ರಿಗೂ ಕೂಡ ಒಂದು ಅವಕಾಶ ಕೊಡಿ ಸರ್. ಅವರು ಸೆಂಟ್ರಲ್ ಡ್ಯೂಟಿ ಮಾಡಲಿ, ಅವರು ಬಂದೋಬಸ್ತ್ ಮಾಡಲಿ. ಅವ್ರು ಏನಾಗ್ಬಿಟ್ಟಿದಾರೆ, ಕೋಟಿಗಟ್ಟಲೆ ತನಿಖೆ ಮಾಡಿಸ್ತಾರೆ ಸರ್. ನಾನು ಅದಕ್ಕಿಂತ ಹೆಚ್ಚಿನದಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ತನಿಖೆ ಮಾಡಲಿಕ್ಕೆ ದಯವಿಟ್ಟು ವರ್ಗಾವಣೆ ಮಾಡಿರಿ ಅಂತೇಳಿ ತಮ್ಮಲ್ಲಿ ವಿನಂತಿ.
ಸಾಹೇಬ್ರೆ.